ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ವಿರುದ್ಧ ಹೆಚ್ಚುತ್ತಲೇ ಇದೆ ಭಾರಿ ವಿರೋಧ. ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಎಸ್ಆರ್ ವಿಶ್ವನಾಥ್ ಹೇಳಿಕೆ ಡಾಕ್ಟರ್ ಸುಧಾಕರ್ಗೆ ಕಗ್ಗಂಟಾಗಿ ಪರಿಣಮಿಸ್ತಾ ಇದೆ. S R Vishwanath doctor K Sudhakar ವಿರುದ್ಧ ತಿರುಗಿ ಬಿದ್ದು ಆತನ ಪರ ಪ್ರಚಾರ ಮಾಡಲ್ಲ ಎಂದಿದ್ದಾರೆ. ಇದೀಗ Hoodi Vijaykumar doctor K Sudhakar ವಿರುದ್ಧ ಪ್ರಚಾರ ಮಾಡ್ತಾರಂತೆ. ಕೊರೋನಾ ವೇಳೆ ಮೃತಪಟ್ಟವರ ಆತ್ಮಗಳಿಗೆ ಶಾಂತಿ ಸಿಗಬೇಕು ಅಂದ್ರೆ ಡಾಕ್ಟರ್ ಕೆ ಸುಧಾಕರ್ ಈ ಲೋಕಸಭೆಯಲ್ಲಿ ಸೋಲ್ಬೇಕು. 2023ರಲ್ಲಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ಸೋತಂತೆ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಡಾಕ್ಟರ್ ಕೆ ಸುಧಾಕರ್ ಸೋಲಿಸಬೇಕು. ಡಾಕ್ಟರ್ ಸುಧಾಕರ್ ಯಾವ ಹಿಂದುಳಿದ ಸಮುದಾಯಗಳ ನಾಯಕ ಬೆಳೆಯದಂತೆ ತಡೆಯುತ್ತಾರೆ. ನಾನು 2023ರಲ್ಲಿ ಮಾಲೂರು ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧೆಗೆ ತುಂಬಾ ಕೆಲಸ ಮಾಡಿದ್ದೆ. 2023ರ ಮಾಲೂರು ಕ್ಷೇತ್ರದ ಬಿಜೆಪಿ ಟಿಕೆಟ್ ಕೈತಪ್ಪಲು ಡಾಕ್ಟರ್ ಸುಧಾಕರ್ ನೇರ ಕಾರಣ. ನನಗೆ ಟಿಕೆಟ್ ಕೈತಪ್ಪಲು, ಮಾಲೂರು ಕ್ಷೇತ್ರದಲ್ಲಿ ಬಿಜೆಪಿ ಸೋಲಲು ಡಾಕ್ಟರ್ ಕೆ ಸುಧಾಕರ್ ಕಾರಣ. ಈಗಿನ ಶಾಸಕ ಕಾಂಗ್ರೆಸ್ನ ನಂಜೇಗೌಡರು ವಿರುದ್ಧ ಕೇವಲ 1000 ಮತಗಳ ಅಂತರದಲ್ಲಿ ಸೋತೆ. ಅದಕ್ಕೆ ನೇರ ಕಾರಣ ಡಾಕ್ಟರ್ ಸುಧಾಕರ್ ನನಗೆ ಬಿಜೆಪಿ ಟಿಕೆಟ್ ತಪ್ಪಿಸಿದ್ದು. ಪಕ್ಷೇತರನಾಗಿ ನಿಂತು ಸ್ಪರ್ಧೆ ಮಾಡಿದ ನನಗೆ ಮಾಲೂರು ಜನ ಬೆಂಬಲ ಕೊಟ್ಟಿದ್ದಾರೆ. ಹಿಂದುಳಿದ ಸಮುದಾಯಗಳ ಯಾರನ್ನು ಕೂಡ ಬೆಳೆಯಲು ಬಿಡಲ್ಲ ಡಾಕ್ಟರ್ ಕೆ ಸುಧಾಕರ್. ಹಿಂದುಳಿದ ಸಮುದಾಯಗಳ ಯುವ ನಾಯಕರನ್ನ ಹತ್ತಿರಕ್ಕೂ ಕೂಡ ಸೇರಿಸಿಕೊಳ್ಳಲ್ಲ. ಆದ್ದರಿಂದ ಇಂತಹ ವ್ಯಕ್ತಿಗೆ ಬಿಜೆಪಿ ಹೈಕಮಾಂಡ್ ಟಿಕೆಟ್ ಕೊಡಬಾರ್ದಿತ್ತು. ಕರೋನಾ ವೇಳೆ ಉಂಟಾಗಿದ್ದ ಸಾವು ನೋವುಗಳಿಗೆ ಡಾಕ್ಟರ್ ಸುಧಾಕರ್ ಅವರ ದುರಾಡಳಿತ ಕಾರಣ. ಕರೋನಾ ವೇಳೆ ಮೃತರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂದ್ರೆ ಡಾಕ್ಟರ್ ಸುಧಾಕರ್ ಸೋಲಲೇಬೇಕು. ಕಳೆದ ಚುನಾವಣೆಯಲ್ಲಿ ಹರಿಹರ ಬ್ರಹ್ಮ ಬಂದ್ರು ಕೂಡ ಡಾಕ್ಟರ್ ಸುಧಾಕರ್ ಗೆಲ್ತಾರೆ ಅಂದಿದ್ರು. ಅಂತಹ ಸುಧಾಕರ್ನ ಸಾಮಾನ್ಯ ಪ್ರದೀಪ್ ಈಶ್ವರ್ ಸೋಲಿಸಿದ್ರು. ಇದೀಗ ಡಾಕ್ಟರ್ ಸುಧಾಕರ್ಗೆ ಬಿಜೆಪಿ ಹೈಕಮಾಂಡ್ ಟಿಕೆಟ್ ನೀಡಿ ತಪ್ಪು ಮಾಡಿದೆ. ದುರಹಂಕಾರಿ, ಇತರನ್ನ ಸಮಾನವಾಗಿ ಕಾಣದ ಕೆಳಜಾತಿ ಜನರನ್ನ ಹತ್ತಿಕ್ಕುವ ದುರಹಂಕಾರಿ, ಇತರನ್ನ ಸಮಾನವಾಗಿ ಕಾಣದ ಕೆಳಜಾತಿ ಜನರನ್ನ ಹತ್ತಿರಕ್ಕೂ ಬಿಟ್ಟುಕೊಳ್ಳದ ಡಾಕ್ಟರ್ ಕೆ ಸುಧಾಕರ್ ಸೋಲಬೇಕು ಅಂತ ವಹ್ನಿಕುಲ ಕ್ಷತ್ರಿಯ ಸಮಾಜದ ಯುವ ಮುಖಂಡ Hoodi Vijaykumar ಕರೆ ಕೊಟ್ಟಿದ್ದಾರೆ. ಕರೆ ನೀಡಿದ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ.
ಏನು ಕಳೆದ 4 ವರ್ಷ 5 ವರ್ಷಗಳಿಂದ ಭಾರತೀಯ ಜನತಾ ಪಕ್ಷದಲ್ಲಿ ಮಾಲೂರು ತಾಲೂಕಲ್ಲಿ ಸೇವೆ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ಇಡೀ ಜನಾಂಗದಲ್ಲಿ, ಇಡೀ ರಾಜ್ಯದಲ್ಲಿ 30-35 ಲಕ್ಷ ಜನ ಇದ್ದರೂ ಕೂಡ ಇದುವರೆಗೂ ಒಬ್ಬರು ಶಾಸಕರು ಕೂಡ ಇಲ್ಲ, ಒಬ್ಬರು MLC ಕೂಡ ಇಲ್ಲ, ಒಬ್ಬರು MP ಕೂಡ ಇಲ್ಲ, ಒಂದು ನಿಗಮ ಮಂಡಳಿ ಕೂಡ ಇಲ್ಲ. ಆ ಒಂದು ವಿಚಾರವಾಗಿ ನಮ್ಮ ಒಂದು ಜನಾಂಗದಲ್ಲಿ ಯಾರಾದರೂ ಒಬ್ಬರನ್ನ ಶಾಸಕರು ಮಾಡಬೇಕು ಅಂಥೇಳಿ ನಮ್ಮ ಒಂದು ಹೋರಾಟ ಇತ್ತು. ಆಗ ನಮ್ಮ ಜನಾಂಗದ ಮುಖಂಡರುಗಳೆಲ್ಲರೂ ಮಾಲೂರು ತಾಲೂಕಲ್ಲಿ ತಾವು ಸ್ಪರ್ಧೆ ಮಾಡಬೇಕು ಅಂತ ತಿಳಿಸಿದಾಗ ನಾನು ಕಳೆದ ಒಂದು 5 ವರ್ಷಗಳಿಂದ ಅಲ್ಲಿ ಕೆಲಸ ಮಾಡ್ಕೊಂಬಂದಿದ್ದೆ. ಆದರೂ ಕೂಡ ಜನ ಇವತ್ತು ನಮಗೆ ಸತತವಾಗಿ ಕೆಲಸ ಮಾಡಿದ್ದಕ್ಕೆ ಗುರ್ಸೋಂಥ ಕೆಲಸ ಮಾಡಿದರು. ಏನು ಭಾರತೀಯ ಜನತಾ ಪಕ್ಷದಲ್ಲಿ ನಾವು ನಿರಂತರವಾಗಿ ಸಾಮಾನ್ಯ ಕಾರ್ಯಕರ್ತನಾಗಿ ಕೆಲಸ ಮಾಡ್ಕೊಂಬಂದಿದ್ದೆ. ಆದರೂ ಕೂಡ ಪಕ್ಷ ಇವತ್ತು ನಮ್ಮನ್ನು ಗುರ್ಸೋದಕ್ಕಾಗಿಲ್ಲ. ಪಕ್ಷದಲ್ಲಿ ನಮಗೆ ಟಿಕೆಟ್ ಕೊಡೋಂಥ ಕೆಲಸ ಆಗಿಲ್ಲ. ಅದಕ್ಕೆ ಮುಖ್ಯ ಕಾರಣ ಆದಂಥವರು ಡಾಕ್ಟರ್ ಸುಧಾಕರ್ ಅವರು. ಡಾಕ್ಟರ್ ಸುಧಾಕರ್ ಅವರು ನೇಚರ್ ಯಾವ ಥರ ಅಂತಂದರೆ, ಸಾಮಾನ್ಯ ಜನಾಂಗದವರಾಗಿರ್ಬೋದು, ಈ ಬ್ಯಾಕ್ವರ್ಡ್ ಜನಾಂಗದವರಾಗಿರ್ಬೋದು, OBC ಜನಾಂಗದವರಾಗಿರ್ಬೋದು, SC ST ಜನಾಂಗದವರಾಗಿರ್ಬೋದು, ಇಂಥವ್ರನ್ನ ಕಂಡ್ರೆ ಆ ಮನುಷ್ಯನಿಗೆ ಆಗೋದೇ ಇಲ್ಲ, ಹತ್ರಗೂ ಕೂಡ ಬಿಟ್ಕೊಳಲ್ಲ ಅಂತ ಆ ಮನುಷ್ಯ. ಹಾಗಾಗಿ ನಮಗೆ ಈ ಒಂದು ಟಿಕೆಟ್ ತಪ್ಪಿಸೋದ್ರಲ್ಲಿ ಪ್ರಮುಖವಾಗಿ ಪಾತ್ರ ವಹಿಸಿದಂಥವರು ಡಾಕ್ಟರ್ ಸುಧಾಕರ್ ಅವರು. ಕಳೆದ ಏನು ಒಂದು ಚುನಾವಣೆಯಲ್ಲಿ ಅರೆ ಅರೆ ಬ್ರಹ್ಮ ಬಂದರೆ ಕೂಡ ಚಿಕ್ಕಬಳ್ಳಾಪುರ ಡಾಕ್ಟರ್ ಸುಧಾಕರ್ನ ಸೋಲ್ಸೋಕ್ಕಾಗಲ್ಲ ಅಂತೇಳ್ಬಿಟ್ಟು ಮಾತಾಡ್ತಾಯಿದ್ರು. ಅದೇ ಭ್ರಮೆದಲ್ಲಿ ಕೂಡ ಆ ಮನುಷ್ಯ ಇದ್ದ. ಆದರೆ ಚಿಕ್ಕಬಳ್ಳಾಪುರ ಜನ ಅವರಿಗೆ ಪಾಠ ಕಲಿಸೋಂಥ ಕೆಲಸ ತಕ್ಕ ಪಾಠ ಕಲಿಸಿದ್ರು, ಉತ್ತರ ಕೂಡ ಕೊಟ್ಟರು. ದುಡ್ಡು ಮುಖ್ಯ ಅಲ್ಲ, ಜನರ ಪ್ರೀತಿ ವಿಶ್ವಾಸ ಮುಖ್ಯ. ನಮಗೆ ನಮ್ಮ ಒಂದು ಕಷ್ಟ ಸುಖಕ್ಕೆ ಯಾರು ಸ್ಪಂದಿಸ್ತಾರೋ ಅಂಥ ವ್ಯಕ್ತಿ ಬೇಕು ಅಂತೇಳಿ ಒಬ್ಬ ಸಾಮಾನ್ಯ ವ್ಯಕ್ತಿನ ಪ್ರದೀಪ್ ಈಶ್ವರ್ ಅನ್ನೋರನ್ನ ಶಾಸಕರಾಗಿ ಮಾಡಿಕೊಂಡ್ರು ಜನ. ಯಾರು ಕೂಡ ಊಹಿಸಲು ಇರಲಿಲ್ಲ, ಯಾರು ಕೂಡ ಅನ್ಕೊಂಡು ಇರಲಿಲ್ಲ. ಜನ ತೀರ್ಮಾನ ಮಾಡಿದ್ರೆ ಯಾವ ರೀತಿ ಉತ್ತರ ಕೊಡ್ತಾರೆ ಅನ್ನೋದಕ್ಕೆ ಇದೇ ಮುಖ್ಯವಾಗಿ ಸಾಕ್ಷಿ. ಹಾಗಾಗಿ ಏನಿವತ್ತು ಮತ್ತೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ MP ಒಂದು ಚುನಾವಣೆಗೆ ಸ್ಪರ್ಧಿಸ್ತಾ ಇದ್ದಾರೆ. ಗೋ ಬ್ಯಾಕ್ ಸುಧಾಕರ್ ಅಂತ ಇಡೀ ಜಿಲ್ಲೆದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭೆ MP ಕ್ಷೇತ್ರದಲ್ಲಿ ಕರೀತಾ ಇದ್ರೆ ಕೂಡ ಪಕ್ಷದ ಕಾರ್ಯಕರ್ತರು, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಗೋ ಬ್ಯಾಕ್ ಸುಧಾಕರ್ ಅಂತ ಹೇಳಿದ್ರು ಕೂಡ ಅಂಥ ಒಂದು ವ್ಯಕ್ತಿಗೆ ಚುನಾವಣೆಯಲ್ಲಿ ಟಿಕೆಟ್ ಕೊಟ್ಟಿದ್ದಾರೆ. ನನ್ನ ಒಂದು ಮನವಿ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಜನರಲ್ಲಿ ನಾನು ಮನವಿ ಮಾಡ್ಕೊತೀನಿ, ಈ ಒಬ್ಬ ಡಾಕ್ಟರ್ ಸುಧಾಕರ್ಗೆ ಯಾವುದೇ ಕಾರಣಕ್ಕೂ ಮತವನ್ನು ಕೊಡಬೇಡಿ. ಯಾಕೆ ಹೇಳ್ತೀನಿ ಅಂತಂದರೆ, ಆ ಮನುಷ್ಯನಿಗೆ OBC ಜನಾಂಗದವರಾಗಿರ್ಬೋದು, ಸಣ್ಣ ಪುಟ್ಟ ಜನಾಂಗದವರಾಗಿರ್ಬೋದು, ದಲಿತರಾಗಿರ್ಬೋದು, ಬೇರೆ ಬೇರೆ ಕುಟುಂಬಗಳಾಗಿ ಆ ಮನುಷ್ಯನಿಗೆ ಇಷ್ಟನೇ ಆಗಲ್ಲ, ಹತ್ರಕ್ಕೂ ಬಿಟ್ಕೊಳಲ್ಲ, ಅಂಥವ್ರು ಬೆಳೆಯೋದು ಕೂಡ ಇಷ್ಟನೇ ಇಲ್ಲ. ಏನೋ ಅಷ್ಟೋ ಇಷ್ಟೋ ಯಾರೋ ಒಬ್ಬರೋ ಇಬ್ಬರೋ ಬೆಳೀತಾ ಇದ್ದಾರೆ. ಇಂಥ ವ್ಯಕ್ತಿ ಏನಾದರೂ ಬಂದರೆ ನಿಜಕ್ಕೂ ಇನ್ನೂ ಮುಗಿಸೋಂಥ ಕೆಲಸ ಮಾಡ್ತಾರೆ. ಹಾಗಾಗಿ ದಯವಿಟ್ಟು ಯಾರು ಕೂಡ ಈ ಮನುಷ್ಯನಿಗೆ ಬೆಂಬಲ ಕೊಡೋಂಥ ಕೆಲಸ ಮಾಡಬೇಡಿ. ಈ ಮನುಷ್ಯನ ಸೋಲಿಸಿ ಮನೆಗೆ ಕಳ್ಸೋಂಥ ಕೆಲಸ ತಾವೆಲ್ಲ ಮಾಡಬೇಕು. ಮಾಡೋದ್ರಿಂದ ಇಡೀ ನಮ್ಮ ರಾಜ್ಯದಲ್ಲಿ ಕೋವಿಡಲ್ಲಿ ಮೃತಪಟ್ಟಂಥ ವ್ಯಕ್ತಿಗಳಿಗೆ ಶಾಂತಿ ಸಿಗುತ್ತೆ, ಅವರಿಗೆ ಶಾಂತಿ ಸಿಗೋಂಥ ಕೆಲಸ ಆಗುತ್ತೆ. ಹಾಗಾಗಿ ಈ ಮನುಷ್ಯನ ಸೋಲಿಸಿ ಮನೆ ಕಳ್ಸೋಂಥ ಕೆಲಸ ತಾವೆಲ್ಲರೂ ಮಾಡಬೇಕು, ಬೆಂಬಲ ಕೊಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ.